Hi friends, welcome back to my channel. ಸಿಟಿಲಿ ಇದ್ದು ಇದ್ದು ಬೇಜಾರಾಗೋಗ್ಬಿಟ್ಟಿದೆ. ಸೊ ಊರಿಗೆ ಬಂದಿದ್ದೆ, ಒಂದೆರಡು ದಿವಸ ಇದ್ದೋಗೋಣ ಅಂತ. ಇಲ್ಲಿ ನೋಡಿ, ತುಂಬಾ ಚಳಿ ಇದೆ. ಚಳಿಗೆ ತುಂಬ ನಿದ್ದೆ ಬರ್ತಿದೆ. ಅದೇ ನಮ್ಮ ಮನೇಲಾಗಿದ್ದರೆ ಇಷ್ಟೊತ್ತಿಗೆ ಚೆನ್ನಾಗಿ ಮಲ್ಕೊಂಡು ನಿದ್ದೆ ಮಾಡ್ತಿದ್ದೆ. ನೋಡೋಣ ಹಳ್ಳಿ ಲೈಫ್ ಸ್ಟೈಲ್ ಹೆಂಗಿರುತ್ತೋ ಅಂತ. ಒಂದೆರಡು ದಿವಸ ಹಳ್ಳೀಲಿ ಇದ್ದೋಗೋಣ ಅಂತ, ಯಾಕಂದರೆ ಸಿಟಿಲಿ ಇದ್ದು ಇದ್ದು ಬೇಜಾರು. ಇದು ನೋಡಿ, ಇದು ಮೇಕೆ ಹೆಂಗಾಡ್ತಿದೆ, ಅದು ಹಂಗೆ ಓಡ್ ಬಂದ್ಬಿಡ್ತು. ಮೇಕೆಗಳ ಹತ್ರ ಹೋಗೋಕ್ಕೆ ಭಯ ಆಗುತ್ತೆ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ ಚಿಕ್ಕ ಚಿಕ್ಕ ಕೋಳಿಗಳು. ಇಲ್ಲಿ ನೋಡಿ ಚಿನ್ನಿ ಕೋಳಿ ಮರಿಗಳು ಹೆಂಗಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಮೇಕೆ ಮನೆ. ಆಂಟಿ ಮೇಕೆ ಗುಲ್ಲಾಗ್ತಾ ಇದ್ದಾರೆ.
ನಿನ್ನ ಮಗಳು ತೋರ್ಸಕ್ಕೆ.
ಇಲ್ಲ ಆಂಟಿ, ಹ್ಞೂ ತೋರ್ಸಕೇನೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಕಟ್ಟಾಕ್ಬಿಟ್ಟಿದ್ದೀರಾ ಆಂಟಿ. ಇದು ಕಟ್ಟಾಕಿದ್ದೀರಾ?
ಬರಮ್ಮ, ಕಟ್ಟಾಕಿದ್ದೀನಿ ಬರಮ್ಮ, ಎಲ್ಲ ಕಟ್ಟಾಕಿದ್ದೀನಿ ಬಾಯೆಲ್ಲ.
ಕಟ್ಟಾಕಿದ್ದೀರಾ? ಹಾಂ,
ಸುಮ್ಮನೆ ಅವು ಚಲ್ಲಾಟಿ ಓಡತ್ತವೆ,
ಗುದ್ಬಿಡುತ್ತೇನೋ ಅನ್ಕೊಂಡೆ, ಕೊಂಬುಗಳು ಬೇರೆ ಇದೆಯಲ್ಲ.
ಓಡತ್ತವೆ ಚಲ್ಲ.
ನೈಟು ಕಟ್ಟಾಕಿರ್ತೀರಾ?
ಹ್ಞೂ, ನೈಟು ಒಳಗಡೆ ಕಟ್ಟಾಕ್ತೀನಿ, ಬೆಳಗ್ಗೆ ಇಲ್ಲಿ ಸಾಯಂಕಾಲ ಬಿಡೋದು ಒಳಗೆ.
ಹಾಂ, ಈಚೆ ಕರ್ಕೊಂಡೋಗಲ್ವಾ ಈ ಮೇಕೆಗಳನ್ನೆಲ್ಲ ಹುಲ್ ತಿನ್ನಕ್ಕೆ?
ಇಲ್ಲ ಇಲ್ಲ, ಕರ್ಕೊಂಡೋಗಿ ಇಲ್ಲೇ ಕುಟ್ಟೆ ಮೇಯಿಸ್ಕೊಳ್ಳೋದು.
ಇಲ್ಲಿ ಫುಲ್ ಗ್ರೀನರಿ ಆಗಿದೆ. ಇನ್ನೂ ಆ ಕಡೆ ತುಂಬಾ ಚೆನ್ನಾಗಿದೆ ನೋಡಕ್ಕೆ.
ಹ್ಞೂ ಹ್ಞೂ.
ಶಾಂತಿ ಆಂಟಿ, ಅಮ್ಮ ಇವ್ರ ಮನೇಲಿ ನಾಯಿ ಬೇರೆ ಕಟ್ಟಾಕಿದ್ದಾರೆ ನೋಡಿ ಹೆಂಗಾಡ್ತಿದೆ. ರಮ್ಯಾ, ನಾಯಿ ಹಿಡ್ಕೋ.
ಏ ರಿಂಕು, ನಾಶು
ಇವ್ರು ನನ್ನ ಫ್ರೆಂಡ್ ರಮ್ಯಾ ಅಂತ. ಹಾಯ್ ಮಾಡಿ ರಮ್ಯಾ.
ಹೆಂಗಿದೆ?
ಅಲ್ಲೋಡಿ ಇವ್ರ ನಾಯಿ ಹೆಂಗ್ ಉಗುಳ್ತಾ ಇದೆ ಬಂದ ತಕ್ಷಣ. ಇಲ್ಲಿ ನೋಡಿ ಹಸುಗಳು, ಅಯ್ಯೋ ಇಲ್ಲಿ ನೋಡಿ ಹಸು ಗಂಜ್ಲ ಆಗ್ತಾ ಇದೆ, ಗಂಜ್ಲ.
ವಿಡಿಯೋ ಮಾಡಿ. ಕುಡಿ ಹೋಗ್ರಿ.
ಚೀ ಬೇಡಪ್ಪ. ಇಲ್ಲಿ ನೋಡಿ ಫ್ರೆಂಡ್ಸ್, 3 ಹಸು ಇದೆ ಅಲ್ಲಿ. ಇನ್ನೂ ಆ ಕಡೆ ಎಷ್ಟೊಂದು ಹಸುಗಳಿದೆ ಫ್ರೆಂಡ್ಸ್. ಇರಿ, ಒಳಗಡೆ ಮೇಕೆಗಳಿದೆಯಂತೆಲ್ಲ ತೋರಿಸ್ತೀನಿ ನಿಮಗೆ. ತೋರ್ಸ್ಬನ್ರಿ ಯಾರಾದ್ರೂ ಒಬ್ರು.
ಚೆನ್ನಾಗಿರುತ್ತೆ.
ಎಲ್ಲಿದೆ? ಓಹೋ, ಒಳಗಡೆ ಇದೆ, ಎಲ್ಲ ಏನೋ ಮಾಡ್ತಿದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಹೆಂಗಿದೆ.
ಅದ್ರ ಮೇಲೆ ಹತ್ತು ಇಲ್ಲಿ ಇಲ್ಲಿತ್ತು, ಅದ್ರ ಮೇಲೆ ಹತ್ತು ಕಾಣುತ್ತೆ.
ಎಲ್ಲ ಎಲ್ಲಿ ಮೇಲೆ? ಇಲ್ಲಿ ನೋಡಿ, ಎಲ್ಲ ನೋಡಿ. ವಿಡಿಯೋ ಅಂದಿದ ತಕ್ಷಣ ಎಲ್ಲ ಹೆಂಗ್ ಎದ್ ನೋಡ್ತಿದ್ದಾವೆ ನೋಡಿ. ಎಷ್ಟೊಂದಿದೆ ಕುರಿಗಳು. ಕುರಿ ಅಲ್ವಾ ಇದು?
ಮೇಕೆ ಎರಡು ಇದೆ ಆ ಕಡೆ ಕುರಿಗಳು.
ಮೇಕೆ, ಮೇಕೆ. ಆ ಕಡೆ ಇದೆ ಕುರಿಗಳು. ಅಲ್ಲೋಡಿ, ವಿಡಿಯೋ ಹೆಂಗ್ ನೋಡ್ತಿದ್ದೆ, ವಿಡಿಯೋ ಮಾಡ್ತಿದ್ದೀನಿ ಅಂತ. ಇದ್ ನೋಡಿ, ಇಲ್ಲ ನೋಡಿ, ಇಲ್ಲಿ ಹೆಂಗ್ ನೋಡ್ತಿದ್ದೆ.
ಇವಾಗ
ಯಾರೋ ಹೊಸಬರು ಬಂದಿದಾರಲ್ಲ ನಮ್ಮನ್ನೆಲ್ಲ ನೋಡಕ್ಕೆ ಅಂತ ನೋಡ್ತಾ ಇದ್ದೆ.
ಮೂತಿ. ಏಯ್
ಅಲ್ಲಿ ನೋಡಿ ಮೂತಿ ಹೆಂಗೆತ್ತಿದೆ, ಚಿಕ್ಕ ಕರು ಇದು. ಹಮ್ ಇಲ್ಲಿ ನೋಡಿ, ಇಲ್ಲಿ
ಏನು ಮಾಡಲ್ಲ, ಏನು ಮಾಡಲ್ಲ, ಕಟ್ಟಿದ್ದೀನಿ.
ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ನೋಡ್ತಿದ್ದೆ. ಇದ್ರ ಫ್ರೆಂಡ್ ಅನ್ಸುತ್ತೆ, ಇನ್ನೊಂದಿದೆ ಅಲ್ಲಿ. ಇಲ್ಲೊಂದು ಅಲ್ಲೊಂದು ಕಟ್ಟಾಕಿದ್ದೀರಾ ಯಾಕೆ ಕಿತ್ತಾಡುತ್ತೆ ಇಲ್ಲಾಂದ್ರೆ?
ಹ್ಞೂ, ಹಂಗೆ ಕಟ್ಟಿದ್ದು. ಹ್ಞೂ, ಸುತ್ತಾಕೊಂಡ್ಬಿಡುತ್ತಲ್ವಾ? ಹಿಂಗೆ ಹಿಂಗೆ ಹೋಗ್ರಿ, ರೋಡ್ಗೆ ಹೋಗುತ್ತೆ.
ಬಂತು ಬಂತು. ಏನು ಮಾಡಲ್ಲ, ಏನು ಮಾಡಲ್ಲ ಇದು.
ಏನು ಮಾಡಲ್ಲ, ರೋಡ್ಗೆ ಹೋಗುತ್ತೆ, ಹೋಗ್ರಿ.
ಬೇಡಪ್ಪ, ನನಗ್ ಭಯ. ಹಿಂಗಿಂದ ಹೋಗಕ್ಕಾಗಲ್ವಾ?
ಇಲ್ಲೇ ಹೋಗುತ್ತಲ್ಲ, ಇಲ್ಲಿ ದಾರಿ ಐತಲ್ಲ. ಅದ್ರ ಪಕ್ಕದಲ್ಲೇ ಹೋಗ್ಬೇಕು ನೀವು.
ಓ, ಇದು ಎಮ್ಮೆ ಇದೆ.
ಬಾ, ನಾನು ಇಟ್ಕೊಂತೀನಿ, ಇಟ್ಕೋತೀನಿ.
ಅದೇನು ಮಾಡೋದಿಲ್ಲ.
ಬಾ ಈ ಕಡೆ ಹೋಗ್ರಿ.
ಬಾ ಬಾ ಚಿತ್ರ. ಇಲ್ಲ ಇಲ್ಲಿ ಹೆಂಗ್ ಗುರಾಯಿಸ್ತಿದೆ, ಯಾರೋ ಹೊಸಬರು ಬಂದ್ಬಿಟ್ಟಿದ್ದಾರೆ ಅಂತ.
ಏನು ಮಾಡೋದಿಲ್ಲ, ಏನು ಮಾಡೋದಿಲ್ಲ.
ಬಾಯ್ ರಮ್ಯಾ, ಬಾಯ್ ದಿವ್ಯಾ, ಸ್ಕೂಲಿಗೆ ಹೋಗ್ಬಿಟ್ಟು ಬಾ, ಸಿಗ್ತೀನಿ.
ಬಾಯ್.
ಈ ರಮ್ಯಾ ಅವ್ರದ್ದು ಟ್ರ್ಯಾಕ್ಟರ್ ಇದು. ಹೋಲ್ಡ್ ಯಾರ್ದು? ರಮ್ಯಾ ಅವ್ರದಾ? ನಮ್ನು ಒಂದ್ ರೌಂಡ್ ಕರ್ಕೊಂಡು ಹೋಗ್ತೀರಾ? ಟ್ರ್ಯಾಕ್ಟರ್ ಅಲ್ಲಿ ನಮ್ನು ಒಂದ್ ರೌಂಡ್ ಕರ್ಕೊಂಡು ಹೋಗ್ತೀರಾ?
ಬಾರ.
ಬನ್ನಿ ಬನ್ನಿ. ಎಲ್ಲಿ ಹತ್ತೋದಿಲ್ಲಿ? ಎಲ್ಲಿ ಕುತ್ಕೊಳ್ಳೋದು? ಇಲ್ಲ
ಆಗಲ್ಲ, ಬಾರ.
ಹೋಗೋಣ, ಹತ್ತ ಚಿನ್ನಿ, ಹೋಗೋಣ ಬಾ. ಹಾಯ್, ನಾನು ಟ್ರ್ಯಾಕ್ಟರ್ ಅಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಚೆನ್ನಾಗಿದೆ ಅಲ್ಲಿ. ಚಿತ್ರ ಬರ್ಡ್ಸ್ ನೋಡಲ್, ಬರ್ಡ್ಸ್
ನೀವು ಸ್ವಲ್ಪ ಹೊತ್ತು ನವಿಲುಗಳೆಲ್ಲ ಬರುತ್ತೆ.
ಆಮೇಲೆ ಬರುತ್ತೆ ಅಂತ.
ನವಿಲೆಲ್ಲ ಬರುತ್ತೆ.
ಹಾಯ್ ಫ್ರೆಂಡ್ಸ್, ಇಲ್ಲ ಇವರು ನಮ್ ರಿಲೇಟಿವ್ ಇವರು, ಇವ್ ಅಂಕಲ್.
ಆ ಮುಂದ್ಗಡೆ ಬಂದ್ಬಿಟ್ರೆ ನವಿಲೆಲ್ಲ ಬರುತ್ತೆ. ಹಿಡ್ಕೊ,
ಚಿತ್ರ ಟ್ರ್ಯಾಕ್ಟರ್ ಹೋಗೋಕೊಂಥರ ಚೆನ್ನಾಗಿದೆ, ಯಾವತ್ತೂ ಹೋಗಿಲ್ಲ ಅಲ್ವಾ?
ಬುಲಕ್ ಕಾಟ್ ಬರ್ತಲ್ಲ ಆ ಥರ ಎತ್ತಿನ ಗಾಡಿ
ಹಾ, ಎತ್ತಿನ ಗಾಡಿ ಇದೆಯಾ ಅಂಕಲ್ ಈ ಊರಲ್ಲಿ?
ಸೇಮ್ ಇದೆ ಅಲ್ಲ, ಎರಡು ಇದೇ ಗಾಡಿಗೆ ಎತ್ತು ಫಿಕ್ಸ್ ಮಾಡ್ತೀವಿ, ಟ್ರ್ಯಾಕ್ಟರ್ ಹಾಕೊಂಡಿದ್ದೀವಿ. ಎಲ್ಲ ಟ್ರ್ಯಾಕ್ಟರ್ ಬಂದ್ಮೇಲೆ ಎತ್ತಿನ ಗಾಡಿ ಯಾರು ಯೂಸ್ ಮಾಡ್ತಾ ಇಲ್ಲ.
ಹಾ, ಇಲ್ಲಿ ಇಲ್ಲಿ ಚಿತ್ರ ಎಲ್ಲಿಯಣ್ಣ? ಇನ್ನು ಹೋಗ್ತೀರಾ ಮುಂದೆ?
ಹಾಂ ಹಾಂ, ಇನ್ನು ಒಳಗಡೆ
ಇನ್ನು ಮುಂದೆ ಹೋಗ್ತೀರಾ?
ಒಳಗಡೆ.
ಓ, ರಾಗಿ ರೋಲ್ಸ್ ಒಳಗಡೆ.
ಪಕ್ಕ ಇಟ್ಕೊಳ್ಳಿ.
ಅಲ್ಲೇ ರಾಗಿ ರೋಲ್ಸ್ ಎತ್ಕೊಂಡು ಹೋಗ್ತಿದ್ರಲ್ಲ, ಹಂಗೆ ಎತ್ಕೊಂಡು ಹೋಗ್ಬೇಕು. ಆಯ್ತಾ? ಎಲ್ಲಿಯಣ್ಣ ಚಿತ್ರ?
ಡೀಸೆಲ್ ತಗೊಂಡ್ಬರ್ತೀವಿ.
ಕಡೆ ಇಳಿ, ಹುಷಾರಾಗಿ ಇಳಿ ಚಿತ್ರ.
ಹಂಗೆ ಇಳಿತೀನಿ ನಾನು. ಅದೆಲ್ಲ ಫ್ರೆಂಡ್ಸ್, ಟ್ರ್ಯಾಕ್ಟರ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಯಾವತ್ತೂ ಹೋಗೇ ಇಲ್ಲ ನಾನು ಟ್ರ್ಯಾಕ್ಟ್ರಲ್ಲಿ, ಇದೇ ಫಸ್ಟ್ ಹೋಗ್ತಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾಗೋಕ್ಕೆ. ಅಂದ್ರೆ ಸ್ವಲ್ಪ ಶೇಕ್ ಆಗುತ್ತೆ, ಇಲ್ಲೆಲ್ಲ ಹಳ್ಳಿ ಅಲ್ವಾ, ಕ್ಲೀನಾಗಿರಲ್ಲ ರೋಡ್, ಅದಕ್ಕೆ. ಚಿನ್ನಿ ಹೇಗಿತ್ತು ಟ್ರ್ಯಾಕ್ಟರ್ ಎಕ್ಸ್ಪೀರಿಯನ್ಸ್ ನಿನಗೆ ಚೆನ್ನಾಗಿತ್ತಾ? ಚಿತ್ರ ನಿಂಗೆ?
ನನಗೂ ಚೆನ್ನಾಗಿದೆ.
ಇವಾಗ ನೋಡೋಣ ಬನ್ನಿ, ಅಲ್ಲೆಲ್ಲ ಇವಾಗ ನವಿಲ್ಗಳು ಬರುತ್ತಂತೆ, ಅದಕ್ಕೆ ಆ ಕಡೆ ಹೋಗೋಣ. ಇವಾಗ ಆ ಕಡೆ ಹೋಗಿ ನವಿಲ್ಗಳೆಲ್ಲ ನೋಡೋಣ.
ಹಿಂಗೆ ಹೋಗೋಣ ಬನ್ನಿ.
ನಡಿ ಚಿತ್ರ. ಇನ್ನೂ ಲೇಟ್ ಆಗಲ್ಲ ನವಿಲ್ಗಳು, ಬೆಳಗ್ಗೆನೆ ಬರುತ್ತೆ ತಾನೇ ಅದು? ಇನ್ನೂ ಬಂದೇ ಇಲ್ಲ. ಕಸ ಎಲ್ಲ ಹಾಕಿದ್. ಹೆಂಗಿತ್ತು ಚಿತ್ರ ಟ್ರ್ಯಾಕ್ಟ್ರಲ್ಲಿ ಹೋಗಿದ್ದು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಇಲ್ಲಿ ನೋಡಿ ಎಷ್ಟು ಗ್ರೀನ್ ಆಗಿದೆ, ಎಷ್ಟು ಚೆನ್ನಾಗಿದೆ. ಇನ್ನು ಎಷ್ಟೊತ್ತಿಗೆ ಬರೋದು ನವಿಲು? ಇನ್ನೂ ಲೇಟಾ? ಇಲ್ಲಿ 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 ಏನೋ ಪಕ್ಷಿ
7 ಬರುತ್ತಕ್ಕ. ಏನು
ಪಕ್ಷಿ ಪಕ್ಷಿ ಬರ್ಡ್ ಎಲ್ಲೋಯ್ತದು? ಒಳಗಡೆ ಹೋಗ್ಬಿಟ್ಟು ಚಿ.
ಮಣ್ಣಿನ ಕಲರ್ ಐತದು.
ಗೊತ್ತೇ ಆಗಲ್ಲ. ಇಲ್ಲಿ ನೋಡಿ, ಇಲ್ಲೆಲ್ಲ ರಾಗಿ ಎಲ್ಲ ಎಷ್ಟು ಒಣಗೋಗ್ಬಿಟ್ಟಿದೆ, ಕುಯ್ದೇ ಇಲ್ಲ. ರಾಗಿ. ಅಲ್ಲಿ ಮೇಕೆಗಳಿಗೆಲ್ಲ ಊಟ ತಿನ್ನಿಸ್ತಾ ಇದ್ದಾರೆ ಒಬ್ರು ಆಂಟಿ. ತೋರಿಸ್ತೀನಿ ಬನ್ನಿ ನಾನು ನಿಮಗೆ. ಅದೆಲ್ಲ ಎಷ್ಟು ಚೆನ್ನಾಗಿ ಊಟ ಮಾಡ್ತಾ ಇದೆ, ಇರಿ ತೋರಿಸ್ತೀನಿ ನಾನು ನಿಮಗೆ. ಏನು ಆಂಟಿ ಮಾಡ್ತಿದ್ದೀರಾ?
ನೋಡಿ ಮ್ಯಾಕೆ ಬೂಸ ತಿನ್ನಿಸ್ತಾ ಇವ್ ನೋಡಿದ್ರೆ ಯಾವ್ದು ಜನ ನೋಡಿದ್ರೆ ಹಂಗೆ
ಅಯ್ಯೋ ಓಡೋಗ್ಬಿಡ್ತೀಯಲ್ಲ ನಾನು ಬಂದಿದ ತಕ್ಷಣ. ನೋಡಿ, ಯಾರಾದರೂ ಹೊಸಬರು ಬಂದ ತಕ್ಷಣ ಹೆಂಗೆ ಓಡೋಗ್ತಿದ್ದೆ, ಇಷ್ಟೊತ್ತನಕ ಸೈಲೆಂಟಾಗಿ ಊಟ ಮಾಡ್ತಾ ಇತ್ತು.
ಹಳಬರು ಬಂದ್ರು ಅಷ್ಟೇ, ಹೊಸಬರು ಬಂದ್ರು ಅಷ್ಟೇ.
ಓಡೋಗ್ಬಿಡುತ್ತಾ? ನಾಚಿಕೆ ಜಾಸ್ತಿ ಅದಕ್ಕೆ ಊಟ ತಿನ್ನಕ್ಕೆ ಎಲ್ರ ಮುಂದೆ.
ಬಾ
ಕರೀರಿ ಆಂಟಿ ಒಂದೇ ಒಂದ್ಸತಿ.
ಬಾ ಬಾ.
ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಊಟ ಮಾಡ್ತಾ ಇದೆ. ಅದಕ್ಕೂ ಒಬ್ರು ಊಟ ತಿನ್ನಿಸ್ಬೇಕಾ ಆಂಟಿ? ಇವಕ್ಕೂ ಸ್ನಾನ ಎಲ್ಲ ಮಾಡಿಸ್ತಾರಾ? ಸ್ನಾನ ಮಾಡಿಸ್ತೀರಾ ಆಂಟಿ ಇದಕ್ಕೂ? ಮತ್ತೆ ಅಲ್ಲಿ ಮುಖ ಹತ್ರ ಎಲ್ಲ ಗಲೀಜು ಮಾಡ್ಕೊಂಡ್ಬಿಟ್ಟೈತೆ.
ಇಲ್ಲ ಹೋಗ್ಬಿಡುತ್ತೆ, ಕ್ಲೀನ್ ಆಗ್ಬಿಡ್ತೈತೆ. ಒಂದು ನಿಮಿಷಕ್ಕೆ ಗೋಡೆಗೆಲ್ಲ ಒರ್ಸ್ಕೊಂಡ್ಬಿಡ್ತದೆ.
ಹಾಂ, ಇಲ್ಲ ಅಡಿ ಎಷ್ಟು ಚೆನ್ನಾಗಿ ತಿಂತಾ ಇದೆ.
ಫೋನ್ ಮಾಡ್ತೀನಿ.
ಏನಕ್ಕೆ
ಹಾ,
ಮಾಮನ್ ಜೊತೆ.
ಏನಕ್ಕೆ?
ಸುಮ್ಮನೆ ಅಲ್ಲಿಂದ ಒಳಗಡೆ
ಒಳಗಡೆ ಎಲ್ಲ ಹೋಗಿ ಟ್ರ್ಯಾಕ್ಟ್ರಲ್ಲಿ ಬಂದ್ವಿ.
ಗೊತ್ತಾ ನಿನಗೆ ಬಡನ್ ಸಿಗಪ್ಪ?
ಹಾಂ, ಗೊತ್ತು ನನಗೆ. ಮಾಡಕ್ಕೆ ಗೊತ್ತಿಲ್ಲ, ಹೋಗಿದ್ದೆ.
<laughs>
ನಿನಗೆ
ನೀನು ಬಿಟ್ಟೆ ಸುತ್ತ.
ಏ ಇಲ್ಲ ಅತ್ತೆ, ಅಲ್ಲಿ ಬರ್ತಾ ಇದ್ರು ಹಂಗೆ ಅಲ್ಲಿ ಸುಮ್ಮನೆ ಹಂಗೆ ಕರ್ಕೊಂಡೋಗಲ್ಲಿ ಕರ್ಕೊಂಡೋದ್ರು ಅವ್ರು.
ಎಷ್ಟು ಬಿಡ್ಬೇಕಾಯ್ತು?
ಇಲ್ಲಿ ನೋಡಿ, ನಮ್ಮ ಅಜ್ಜಿ ಬೆಳಗ್ಗೆನೆ ಎದ್ದು ಕಸ ಗುಡಿಸ್ತಾ ಇದಾರೆ, ಬಾಗ್ಲಿಗೆ ನೀರು ಹಾಕೋಣ ಅಂದ್ಬಿಟ್ಟು. ಏ ಅಜ್ಜಿ ಮಾಡ್ತಿದ್ದೀರಾ?
ಬಾಗಿಲು ತೊಳಿಬೇಕು ಇಲ್ಲ, ದೀಪ ಹಚ್ಕೊಳ್ಳೋಕೆ ನಿಂಬೆಹಣ್ಣು
ಹಾ, ಅದಕ್ಕೆ ಕಸ ಗುಡಿಸ್ತಾ ಇದ್ದೀರಾ?
ಏನು?
ಚಿನ್ನಿ ಚಪ್ಪಲಿ ಹಾಕೊಂಡ್ ಬರ್ಬೇಕು ತಾನೆ?
ನೀನೇ ಹಾಕು.
ತರ್ಲೆ ನೀನು.
ಹಾಕು ಚಟ್ನಿ.
ಇಲ್ಲೋಡಿ ಇಲ್ಲೋಡಿ, ಕೋಳಿ ಹೆಂಗ್ ಮಾಡ್ತಿದ್ದೆ.
ಬೆಳಗ್ಗೆ ಎದ್ದು ಮಲಗಿರೋನ್ನೆಲ್ಲ ಎಪ್ಸು ತಿಕ್ಕೊಳ್ಳಿ. ಅಲ್ಲೋಡೋರಲ್ಲಿ ನಿಮ್ಮ ವರುಣ್ ಚಿಕ್ಕಪ್ಪ ಮೇಕೆ ಹಿಡ್ಕೊಂಬಂತು, ಪುಟ್ಟ ಮೇಕೆ ಅಲ್ಲಿ. ಏ ಬಾ,
ಬಾಯ್ಲಿ.
ಇಟ್ಕೊಸಿದ್ರ ವಿಡಿಯೋ ಮಾಡುವಂತೆ.
ನಾನಾ ಇದನ್ನ
ಛೇ ಪುಟಾಣಿದು ಚೆನ್ನಾಗಿದೆ, ಓಡಾಗ್ಬಿಡುತ್ತೆ.
ಹೋಯ್ತದು ಹೋಯ್ತು.
ತುಂಬಾ ಭಯ ಪಡ್ತಾ ಇದೆ ಅದು. ಫಸ್ಟ್ ಟೈಮ್ ಮೇಕೆ ಹಿಡ್ಕೊಂಡಿದ್ದೀನಿ, ಚೆನ್ನಾಗಿದೆ ನೋಡಿ. ಅಲ್ಲೋಡ ಅಲ್ಲಿ ಅಲ್ಲಿ ವಿಡಿಯೋ ನೋಡಿ, ವಿಡಿಯೋ ಓಡೋಗ್ತೈತೆ.
ಅದು ತಕ ಹೋದ್ರೆ ಹಂಗೆ ಇರ್ತದೆ ಅದು.
ಬರು
ಎತ್ಕೊಳ್ರಿ
ಇಲ್ಲೇ ಇರ್ತೈತಿ.
ನಾನು ಇಟ್ಕೊಂಡ್ಬಿಟ್ಟು
ಹಂಗೆ.
ಹಿಂಗೆ ಎತ್ಕೊಳ್ಳೋದು.
ನಾನು ಎತ್ಕೊಂಡ್ಲಾ?
ಎತ್ಕೊ.
ಬಿಡ್ರಿ ತೋರಿಸ್ತೀನಿ.
ಅವಳು ಎತ್ಕೊಳಕ್ಕಾಗಲ್ಲ ತೂಕ.
ಇಲ್ಲಡಿ ಬೇಕಾ ಚಿನ್ನಿ?
ಏ, ಇಲ್ಲಿ.
ಬಿಡ್ಲಾ ಕೆಳಗಡೆ?
ಪರ್ಫ್ಯೂಮ್ ಹಾಕ್ಬಿಟ್ಟು ಎತ್ಕೊಳ್ರಿ.
ಓಡೋಗ್ಬಿಟ್ರೆ
ಏನಿಲ್ಲ ಬಿಡ್ರಿ, ಇಟ್ಕೊಂಡು.
ಬಿಡು ಬಿಡು, ನಾನು
ಟಾಯ್ಲೆಟ್ ಮಾಡ್ಬಿಡ್ತು.
ಹೋಯ್ತದು.
ಇಟ್ಕೊಳ್ಳಿ.
ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನ ಹತ್ರ ನಮ್ಮ ಅತ್ತೆ ಅಂದರೆ ಇಲ್ಲಿ ಊರಲ್ಲಿ ಇವರೇ ಯಾವಾಗೂ ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಹಾಕೋದು. ಬಟ್ ಇವತ್ತು ನಾವು ಬಂದಿದ್ದೀವಲ್ಲ, ನಾವು ದೇವಸ್ಥಾನದ ಮುಂದೆ ರಂಗೋಲಿ ಹಾಕ್ತೀವಿ ಅಂತ ಹೇಳಿದ್ದೀವಿ. ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಹೋಗ್ತೀವಿ ನೋಡೋಣ ರೀ, ರಂಗೋಲಿ ಹೆಂಗೆ ಬರುತ್ತೆ ಅಂತ. ನಾನು ಯಾವತ್ತೂ ಜಾಸ್ತಿ ರಂಗೋಲಿ ಹಾಕಿಲ್ಲ, ಸುಮ್ಮನೆ ಇವಾಗ ಯೂಟ್ಯೂಬಲ್ಲಿ ನೋಡ್ಕೊಂಡು ಟ್ರೈ ಮಾಡ್ತಾ ಇದ್ದೀನಿ. ಇವಾಗ ನಾನೇ ದೇವಸ್ಥಾನದ ಮುಂದೆ ನಾನು ನನ್ನ ಸಿಸ್ಟರ್ ಇಬ್ಬರು ಸೇರ್ಕೊಂಡು ರಂಗೋಲಿ ಹಾಕ್ತೀವಿ. ನೋಡಿ ನಮ್ಮ ಅಜ್ಜಿ ಎಲ್ಲ ತೊಳಿತಿದ್ದಾರೆ, ನಾವು ರಂಗೋಲಿ ಹಾಕ್ತೀವಿ ಅಂದಿದ್ದಕ್ಕೆ. ನೋಡಿ ದೇವಸ್ಥಾನ ಮುಂದೆಲ್ಲ ಕ್ಲೀನಾಗಿ ತೊಳಿತಾ ಇದ್ದಾರೆ.
ನನ್ನ ಮಗ ಇಲ್ಲಿ ಕಾಣಿಕೆ
ನೀರು ಬಿಡ್ಲಾ?
ಬಿಡು.
ಕಡೆಯಿಂದ ಬಿಡು, ಮಣ್ಣಲ್ಲಿ ಅಟ್ಟೆ ಹೋಗಿ.
ನೋಡಿ ಇಲ್ಲಿ ಇವಳು ಬೇರೆ, ನಾನ್ ಬಿಡ್ತೀನಿ ನಾನ್ ಬಿಡ್ತೀನಿ ಅಂತ ಅವಾಗಿಂದ ಬರ್ತಿದ್ದಾಳೆ.
ಬರ್ತದೆ ಅಷ್ಟೊಂದಿದ್ದೀರ.
ಹಾಕೋಣ ಇರು ಚಿನ್ನಿ, ಇರು. ನಾನು ಇಲ್ಲಿ ನೋಡಿ ಇಲ್ಲಿ ಎಲೆಗಳೆಲ್ಲ ನೋಡಿ. ಇಲ್ಲಿ ಅಜ್ಜಿ ಕಸ ಗುಡಿಸ್ತಾ ಇದ್ರೆ ಪರ್ಕೆ ಇಸ್ಕೊಂಡು ಕೊಡ ಅಜ್ಜಿ, ನಾನು ಗುಡಿಸ್ತೀನಿ ಅಂತ ಗುಡಿಸ್ತಿದ್ದಾಳೆ. ಚಿನ್ನಿ ಕೊಡಮ್ಮ, ರಂಗೋಲಿ ಹಾಕೊಂಡು ಕೊಡು.
ನಡೀಲ್ಲ.
ನೋಡಿ ದೇವಸ್ಥಾನ ಮುಂದೆ ಎಲ್ಲ ಕ್ಲೀನಾಗಿ ಕಸ ಗುಡ್ಸಿದ್ ತೊಳೆದಿದ್ದೆಲ್ಲ ಆಯ್ತು. ಇವಾಗ ನಾವು ರಂಗೋಲಿ ಹಾಕೋಣ.
ಓಹೋ,
ಅಜ್ಜಿಗೆ ನೋಡ್ರಿ, ಅಜ್ಜಿ ವಿಡಿಯೋ ಮಾಡ್ತಿದ್ದೀವಿ ಅಂತ ಅಜ್ಜಿ ಖುಷಿ ಆಗೋಗೈತೆ, ಅದಕ್ಕೆ ಹಿಂಗೆ ಆಡ್ತಿದ್ದಾರೆ ಅಜ್ಜಿ.
ಯಾವ್ಯಾವ್ದು?
ಅಯ್ಯೋ ಇಲ್ಲೆಲ್ಲ ನೀರಿದೆ, ಸರಿಯಾಗಿ ಗುಡ್ಸೇ ಇಲ್ಲ ನೋಡಿ ಹೆಂಗಿದೆ. ಚಿತ್ರ ಒಂದ್ಸಲ ಬಾರ್ಡರ್ ಎಲ್ಲ ಹಾಕಿದ್ದಾಯ್ತು, ಇವಾಗ ಡಾಟ್ಸ್ ಇಡ್ತಾ ಇದ್ದೀನಿ. ನನ್ನ ಸಿಸ್ಟರ್ ಕೂಡ ಬರ್ತಾರೆ ನನ್ನ ಜೊತೆ ರಂಗೋಲಿ ಹಾಕಕ್ಕೆ. ಇವಾಗ ಅಲ್ಲಿ ಡಾಟ್ಸ್ ಇಡೋಕೆ ಭಯ ಅಂತೆ, ಕ್ಲೀನಾಗಿರಲ್ಲ ಅಂದ್ಬಿಟ್ಟು ನನಗೆ ಇಡಕ್ಕಿಲ್ಲ, ನಾನೇ ಇಡ್ತಾ ಇದ್ದೀನಿ. 6 ಅಲ್ವಾ?
ಹ್ಞೂ.
1 2 3 4 5 6 7 ಲಾಸ್ಟ್ ಇದೆ. ಹಾಂ, ಡಾಟ್ಸ್ ಎಲ್ಲ ಇಟ್ಟಿದ್ದಾಯ್ತು. ಚಿತ್ರ ರಂಗೋಲಿ ಹಾಕೋಣ ಮಾಡ್ಕೊಂಡು.
ಹ್ಞೂ.
ಇಲ್ಲ, ನಾನು ಇವಾಗ ಬಿಡಲೇಬೇಕು.
ಹಿಂಗೆ ನೀವು ಹಿಂಗೆ ಇಕ್ಕಿರೋದ್ರಿಂದ.
ಅದು ಬಲ್ಲಿ ಹಿಂಗೆ ಇಟ್ಕೊಂಡು ಹಿಂಗೆ ಮಾಡ್ಕೊಂಡ್ಬಿಡೋದೆ ವಾಸಿ.
ನೀವು ಹೇಳ್ರಿ.
ಚಿನ್ನಿ ಪ್ಲೀಸ್ ಕೊಡು, ಚಿನ್ನಿ ಪ್ಲೀಸ್. ನಿಜ ಇವಾಗ ರಂಗೋಲಿ ಹಾಕ್ಬಿಟ್ಟು ನಿನಗೆ ಕೊಡ್ತೀನಿ. ಆಯ್ತು ಹಾಕೋಗು, ಆಯ್ತು ಹಾಕು. ಇವಳು ತಲೆ ತಿಂತಿದ್ದಾಳೆ, ರಂಗೋಲಿ ಹಾಕೋಕ್ಕೂ ಬಿಡ್ತಿಲ್ಲ. ಇವಾಗ ನನ್ನ ಸಿಸ್ಟರ್ ರಂಗೋಲಿ ಹಾಕ್ತೀನಲ್ಲ, ನನಗೆ ಕನ್ಫ್ಯೂಸ್ ಆಗ್ತಿದೆ ಅದಕ್ಕೆ. ಏನದ ಇಲ್ಲಿ ನೋಡಿ, ಇಲ್ಲಿ ರಂಗೋಲಿ ಹಾಕ್ತಿದ್ದೀನಿ ಅಂತ ಏನು ಮಾಡ್ತಿದ್ದಾಳೆ ತರಲೆ.
ಇದು
ಸಾಕು ಸಾಕಮ್ಮ ಪ್ಲೀಸ್. ಚಿತ್ರಕ್ಕಂಗೆ ಕೊಟ್ಬಿಟ್ಟು ನೀನು ಆಮೇಲೆ ಹಾಕು ಅಂತೆ.
ಕೊಡಿಲ್ಲ, ನಾನಲ್ಲ ಹಾಕ್ತೀನಿ.
ನನಗೆ ಈ ಥರ ಚುಕ್ಕಿ ಬಿತ್ಕೊಡು.
ಚುಕ್ಕಿ ಆಮೇಲೆ ಅಲ್ಲಿ ಹಾಕ್ಕೊಡ್ತೀನಿ, ನೀನು ಅಲ್ಲಿ ಹಾಕು ಅಂತೀರ.
ಎಲ್ಲ ಈ ಥರ ದೊಡ್ಡ ಬಿತ್ಕೊಡು.
ಹಾಕು ಚಿತ್ರ. ನಾನೇ ರಂಗೋಲಿ ಹಾಕೋಣ ಅಂದ್ಕೊಂಡೆ, ಬಟ್ ಅದು ತುಂಬ ಕನ್ಫ್ಯೂಸ್ ಆಗ್ತಿದೆ ರಂಗೋಲಿ ಹಾಕೋಕ್ಕೆ. ವಿಡಿಯೋ ನೋಡ್ದಿರಾ, ಅದಕ್ಕೆ ನನ್ನ ಸಿಸ್ಟರ್ ಬರುತ್ತೆ ಅಂತ ಹಾಕ್ತಿದ್ದಾಳೆ. ಬಾರ್ಡ್ರ್ ಮಾತ್ರ ನಾನು ಹಾಕಿದ್ದು ಇವತ್ತು. ಇಲ್ಲೋಡಿ, ಇಲ್ಲಿ ಅಜ್ಜಿ ಕಸ ಎಲ್ಲ ಹಾಕೋಕ್ಕೆ ಹೊಲ್ದತ್ರ ಹೋಗ್ತಾ ಇದ್ದಾರೆ. ಏ ಅಜ್ಜಿ ಅದು ಕಸ ತಾನೇ? ನೋಡಿ ಅಜ್ಜಿ ಏನು ಹೇಳ್ದಿರ ಸೈಲೆಂಟಾಗಿ ಹೋಗ್ತವ್ರೆ ಏನು ಅಂತ. ಕಸಾನೇನಾ? ಇಲ್ಲೋರಿ ಇವ್ರಲ್ಲಿ ಕೋಳಿ ಪಿಳ್ಳೆಗಳನ್ನ ಇಟ್ಕೊಳ್ಳೋ ಸಾಹಸ ಮಾಡ್ತಿದ್ದಾರೆ. ಅದು ಸಿಗ್ತಾ ಇಲ್ಲ, ಇವ್ರು ಬಿಡ್ತಾ ಇಲ್ಲ. ಚಿನ್ನಿ ಅದ್ರ ಅದ್ರ ಮಮ್ಮಿ ಜೊತೆ ಆಟ ಆಡ್ತಿದ್ದೆ, ನೀನು ಯಾಕೆ ಹೋಗಿ ತೀಟೆ ಮಾಡೋದು ಪಾಪ. ನೋಡಿ ಎಷ್ಟು ಪುಟಾಣಿ ಕೋಳಿ ಮನೇಲಿ ಎಷ್ಟು ಕ್ಯೂಟಾಗಿದೆ.
ನೋಡೋಣ ಹೆಂಗ್ ಬರ್ತೈತೆ ಚಕ್ಕೆ.
ಅವ್ರ ಮಮ್ಮಿ ಏನೋಡ್ದ ಹೆಂಗೆ ಬರ್ತಿದೆ, ಕಚ್ಚು ಆಮೇಲೆ ಕುಕ್ಕುತ್ತಷ್ಟೇ. ನೋಡಿ ಮನೆಗೆ ಕರ್ಕೊಂಡೋಯ್ತು. ಬಿಡುವರು ಬೇಡ.
ಹಾಂ ಹಾಂ
ಅವ್ರ ಮಮ್ಮಿಗಳು ಪಾಪ ಇಲ್ಲಿ ನೋಡಿ ಕಟಾಕ್ಬಿಟ್ರು. ನೋಡಿ ಇಲ್ಲಿ. ಅಯ್ಯವರು ಬಿಟ್ಬಿಡು ಬೇಡ ಪಾಪ.
ಹಾಂ, ಹಿಡ್ಕೊ ಬೇಗ,
ಇಲ್ಲ ಅಯ್ಯೋ ಪುಟಾಣಿ ಕೋಳಿ ಮರಿ ಎಷ್ಟು ಚೆನ್ನಾಗಿದೆ ಪಾಪ.
ಹಿಡ್ಕೊ ಹಂಗಿದ್ರೆ
ಅವ್ರ ಮಮ್ಮಿ ಅದನ್ನು ಹಿಡ್ಕೋತೀನಿ.
ಹಿಡ್ಕೊ ಬಿಟ್ಟೆ ಹಂಗು ಎಲ್ಲ ಕೈ.
ಹುಷಾರು ಹುಷಾರು.
ಹಾಂ, ಇಡ್ಲಾ?
ಚೆನ್ನಾಗಿದ್ಯಾ ಕೋಳಿ ಮರಿ?
ನೋಡಲ್ಲ ಆ ಕಡೆ.
ಇಲ್ಲಿ ಕೋಳಿ ಮರಿ ತೋರ್ಸು. ಓ ಬಿಟ್ಬಿಟ್ರು. ಓ ಬಿಡು ಬಿಡು ವರು ಪಾಪ, ಅದು ಹೋಗ್ಬಿಡ್ಲಿ, ಬಿಟ್ಬಿಡು.
ಟಾಟಾ.
ಬಾಬಾ ಬಾಬಾ ಮಮ್ಮಿ ಬಂದ್ರೆ ಕಚ್ಚುತ್ತೆ, ಬಂದ್ಬಿಡು, ತೆಗೆದ್ಬಿಡು. ಕುಕ್ಕುತ್ತಾ ಬಂದ್ರೆ ಆಮೇಲೆ ನೀನು ಬಿಡುವಂತೆ ಸುಮ್ಮನೆ ಇರ್ಮಾ, ಚಿತ್ರಕ್ಕ ಬರೆದ್ ಬಿಡ್ಲಿ.
ಚೆನ್ನಾಗಿ ಆಗ್ತಿದೆ, ಸೂಪರ್. ನೋಡಿ ಇಲ್ಲಿ ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕ್ತಿದ್ದಾಳೆ. ನೀನು ಆಮೇಲಿಂದ, ನೀನು ನಿಜ ಆಮೇಲೆ ನಿನ್ನ ಕೊಡ್ತೀನಿ ಪ್ಲೀಸ್.
ಇವಾಗ ಚುಕ್ಕಿ ಬಿತ್ಕೊಂಡು.
ಆಯಿತು, ಅಲ್ಲಿ ಬಿಟ್ಕೊಡ್ತೀನಿ, ನೀನು ಆಮೇಲೆ ಬಿಡುವಂತೆ. ಸುಮ್ಮನೆ ಚಿತ್ರಕ್ಕ ಬರ್ದ್ಬಿಡ್ಲಿ ಪ್ಲೀಸ್ ಬಂಗಾರಿ. ಇಲ್ಲಿ ಇಲ್ಲಿ ಹಾಕುವಂತೆ ನೀನು, ಇಲ್ಲಿ ರಂಗೋಲಿ ಹಾಕುವಂತ, ಓಕೆನಾ?
ಇಲ್ಲ.
ಹಾಕುವಂತೆ ಅಂದಮೇಲೆ ಹಾಕುವಂತೆ.
ಇಲ್ಲ, ನಾನು ದೇವಸ್ಥಾನ ಹತ್ರ ಹೋಗ್ಬೇಕು.
ಚುಕ್ಕಿ ಕೊಡ್ತೀನಿ. ಇದು ದೇವಸ್ಥಾನನೇ, ಇದು ದೇವಸ್ಥಾನನೇ, ಅದಕ್ಕೆ ಆಮೇಲೆ ಬಿಡು ನೀನು, ಇವಾಗ ಬೇಡ.
ಇಲ್ಲ, ನಾನು ಇವಾಗ ಬರ್ಬೇಕು.
ಇವಳು ನೋಡಿ, ಇವಳು ಏನು ಹಠ ಮಾಡ್ತಿದ್ದಾಳೆ, ಹೇಳಿದ ಮತ್ತೆ ಒಂಚೂರು ಕೇಳಲ್ಲ. ಇವಾಗ ಕೇಳಲಿಲ್ಲ ಅಂದರೆ ಇವಳ ಸ್ಕೂಲಿಗೆ ಕಳ್ಸೋದೆ. ಹೇಳಿದ ಮತ್ತೆ ಕೇಳಿದ್ರೆ ಸ್ಕೂಲಿಗೆ ಕಳ್ಸಲ್ಲ, ಇವತ್ತು ರಜಾ ಹಾಕ್ಸ್ತೀನಿ.
ಸ್ವಲ್ಪ ಈ ಕಡೆ ಆಗಿದೆ ಅನ್ಸುತ್ತೆ.
ಫೈನಲಾಗಿ ರಂಗೋಲಿ ಬಿಟ್ಟಿದ್ದೆಲ್ಲ ಕಂಪ್ಲೀಟ್ ಆಯಿತು, ಚೆನ್ನಾಗಿ ಬಂದಿದೆ ರಂಗೋಲಿ. ಸೊ ಫ್ರೆಂಡ್ಸ್, ಇವಾಗ ಹೋಗೋಣ ಮನೆಗೆ, ಇಲ್ಲೆಲ್ಲ ಕೆಲಸ ಮುಗೀತು.